ಗಣರಾಜ್ಯೋತ್ಸವದ ಪ್ರಯುಕ್ತ ಉಳ್ಳಾಲ ಅಬ್ಬಕ್ಕ ಸರ್ಕಲ್ನಿಂದ ಅಬ್ಬಕ್ಕ ಸರ್ಕಲ್ಗೆ ಅಬ್ಬಕ್ಕನ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಸನ್ಮಾನ್ಯ UT Khader ಸಾಹೇಬ್ರವರು ಅಲ್ಲಿಂದ ಶಾಲಾ ವಿದ್ಯಾರ್ಥಿಗಳ ಜೊತೆ ಮತ್ತು ಸಾರ್ವಜನಿಕರ ಜೊತೆ ಜಾಥಾ ಮೂಲಕ ತೊಕ್ಕೊಟ್ಟಿನ 110 ಅಡಿಯ ನಮ್ಮ ಏನು ರಾಷ್ಟ್ರೀಯ ಫ್ಲ್ಯಾಗನ್ನು ಹಾರಿಸುವ ಮೂಲಕ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸುವ ರೀತಿಯಲ್ಲಿ ಮಾಡುವಂತಹ ಒಂದು ಕಾರ್ಯಕ್ಕೆ ಈಗಾಗಲೇ ಚಾಲನೆಯನ್ನು ಸನ್ಮಾನ್ಯ ಸ್ಪೀಕರ್ ಆದಂತಹ UT Khader ಅವರು ನೀಡಲಿದ್ದಾರೆ. ಅದೇ ರೀತಿ ಉಳ್ಳಾಲ ಬೈಲ್ನ ಮುಖ್ಯ ರಸ್ತೆಯಲ್ಲಿ ಅತ್ಯಂತ ಸುಂದರವಾದಂತಹ ಒಂದು ಬಸ್ಸು ನಿಲ್ದಾಣದ ಉದ್ಘಾಟನೆಯನ್ನು ಕೂಡ ಸ್ಪೀಕರ್ ಆದಂತಹ ಗೌರವಾನ್ವಿತ UT Khader ಅವರು ನೆರವೇರಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷರಾದಂತಹ ಇಸ್ಮಾಯಿಲ್ ರವರು, ಕೌನ್ಸಿಲರ್ ಆದಂತಹ ಅಶ್ರಫ್ ರವರು, ಅಜೀಜ್ ರವರು, ಅದೇ ರೀತಿ ನಮ್ಮ UTK ಇದರ ಫ್ಯಾನ್ಸ್ ಅಸೋಸಿಯೇಷನ್ನ ಪದಾಧಿಕಾರಿಗಳು ಎಲ್ಲರೂ ಕೂಡ ಹಾಗೂ ನಮ್ಮ UT Khader ಅಭಿಮಾನಿ ಬಳಗದವರು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನೇನು ಒಂದು 5 ನಿಮಿಷದಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸ್ಪೀಕರ್ ಆದಂತಹ UT Khader ಅವರು ಚಾಲನೆಯನ್ನು ನೀಡಲಿದ್ದಾರೆ.
ಉಳ್ಳಾಲ ಬೈಲ್ ಅತ್ಯಂತ ಪಾವಿತ್ರ್ಯತೆ ಕ್ಷೇತ್ರ. ಬಹುಶಃ ಇವತ್ತು ಶ್ರೀ ವೈದ್ಯನಾಥ ದೇವಸ್ಥಾನ ಮತ್ತು ಚಾವಡಿ ಇರುವಂಥ ಪ್ರದೇಶ ಇವತ್ತು ಆಗಿದ್ದುಕೊಂಡು ಜನಬಿಡ ಪ್ರದೇಶ ಕೂಡ ಇವತ್ತು ಆಗಿದೆ. ಬಹುಶಃ ನಮ್ಮ ಈ ಜನಸಾಮಾನ್ಯರಿಗೆ ಇವತ್ತು ಬಿಸಿಲಿನಂಥ ಮಳೆಯಲ್ಲಿ ಮತ್ತು ಬಸ್ಸಿಗೆ ನಿಲ್ಲುವವರಿಗೆ ಮತ್ತು ಇನ್ನು ವಾಹನಕ್ಕೆ ಕಾಯುವವರಿಗೆ ಒಂದು ನಿಲ್ದಾಣ ಬೇಕೆಂಬ ಆ ತೀರ್ಮಾನ ಹಿಂದೆ ಕೂಡ ಆಗಿತ್ತು. ರಸ್ತೆ ಅಗಲೀಕರಣಗೊಳ್ಳುವ ಸಂದರ್ಭದಲ್ಲಿ ಈ ಹಿಂದೆ ಇಲ್ಲಿ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಿದರು. ನಮ್ಮ ಈಶ್ವರ್ ಭಂಡಾರಿ ಅವರ ಕುಟುಂಬಸ್ಥರು ಇಲ್ಲಿ ಎಲ್ಲ ಊರವರ ಜೊತೆ ಸೇರಿಕೊಂಡು ಇಲ್ಲೊಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದರು. ಬಹುಶಃ ಆ ಬಸ್ ಸ್ಟ್ಯಾಂಡ್ ಒಂದು ರಸ್ತೆ ಅಗಲೀಕರಣ ಆಗುವಾಗ ಹೋಗಿತ್ತು. ಅದಕ್ಕಾಗಿ ಬಹುಶಃ ಇವತ್ತು ನಾವಿಲ್ಲಿ ಒಂದೇ ಮಾದರಿಯಾಗಿ ನಗರಕ್ಕೆ ಒಂದು ಈಗಲ್ಲ, ಈಗ ನಾವು ಮಾಡೋ ಕೆಲಸ ಎಲ್ಲ ಕೂಡ ಮುಂದಿನ 5-10 ವರ್ಷ ಅಂತ ಫಲಿತಾಂಶ ಕಾಣ್ತದೆ. ಒಂದೇ ರೀತಿಯ ಒಂದು ಮಾಡೆಲ್ ಬಸ್ ಸ್ಟ್ಯಾಂಡ್ ಆಗಿರಬೇಕಂತ ಹೇಳಿಕೊಂಡು ಇಡೀ ನಮ್ಮ ನಗರ ಉದ್ದಕ್ಕೂ ಈಗ ಒಂದೇ ಟೈಪಿನ ಬಸ್ ಸ್ಟ್ಯಾಂಡನ್ನು ಏಳು ಕಡೆ ನಾವಿವತ್ತು ಸ್ಯಾಂಕ್ಷನ್ ಮಾಡಿದ್ದೇವೆ. ಅದು ಐದನೇ ಬಸ್ ಸ್ಟ್ಯಾಂಡ್ ಇವತ್ತು ಆಗಿದೆ. ಅದಕ್ಕೆ ಬಹುಶಃ ಈ ನೂತನವಾದ ಆ ಬಸ್ ಸ್ಟ್ಯಾಂಡ್ ಉದ್ಘಾಟಿಸ್ತೇವೆ. ಇದನ್ನು ಇಲ್ಲಿ ನಮಗೆ ಕಟ್ಟಲಿಕ್ಕೆ ಇಲ್ಲಿ ಸರಿ ಎಲ್ಲ ಊರವರು ಮತ್ತು ಶರತ್ ಭಂಡಾರಿ ಕುಟುಂಬಸ್ಥರು ಮತ್ತು ಇನ್ನಿತರ ಪಂಪಿನ ಮಾಲೀಕರು ಮತ್ತು ಮುಂದಿನ ಎಲ್ಲರೂ ಕೂಡ ಸಂಪೂರ್ಣವಾದ ಸಹಕಾರ ಕೊಟ್ಟಿರ್ತಾರೆ. ಅದಕ್ಕಾಗಿ ನಾನು ಶ್ರೀ ವೈದ್ಯನಾಥ ಚಾವಡಿಯ ಮುಖ್ಯಸ್ಥರಾದ ಪ್ರವೀಣ್ ಇರಲಿ, ಸುಮನ್ ಅವರಿರಲಿ, ಮತ್ತು ಉಳ್ಳ ಮನೋಜ್ ಇರಲಿ, ನಮ್ಮ ಈ ಒಂದು ಕೆಲಸಗಳಲ್ಲಿ ನಮ್ಮ ಸಂಪೂರ್ಣ ನೇತೃತ್ವ ವಹಿಸಿದಂಥ ನವನೀತ್ ಇರಲಿ, ಮತ್ತು ಇಲ್ಲಿಯ ನಮ್ಮ ಸ್ಥಳೀಯ ಚಿತ್ರಕಲೆಯವರಿರಲಿ, ಮತ್ತು ಇಲ್ಲಿ ಎಲ್ಲ ಮುಖಂಡರು ಯಾರಿದ್ದಾರೆ ಅವರೆಲ್ಲ ಕೂಡ ನಾನು ಇವತ್ತು ನೆನಪಿಸಿ ಅವರನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿ ಮುಂದಿನ ಸಹಕಾರ ನಾನು ಯಾಚಿಸ್ತೇನೆ. ನಮ್ಮ ಉದ್ದೇಶ ಮುಂದಿನ 5-10 ವರ್ಷಗಳಲ್ಲಿ ಒಂದು ಅತ್ಯಂತ ಸೌಂದರ್ಯದ ನಗರವಾಗಿ ಇವತ್ತು ಪರಿವರ್ತನೆ ಇವತ್ತು ಆಗಬೇಕಾಗ್ತದೆ. ನಮಗೆ ರಸ್ತೆ ಮಾಡ್ಬೋದು, ಬಸ್ ಸ್ಟ್ಯಾಂಡ್ ಕೊಡ್ಬೋದು, ಮತ್ತು ಅದನ್ನು ನಿಭಾಯಿಸಿ ಅದನ್ನು ಸೌಂದರ್ಯ ಉಳಿಸೋ ಕೆಲಸ ಸ್ಥಳೀಯ ಪಟ್ಟರು ಪ್ರತಿಯೊಬ್ಬರು ಕೂಡ ಇವತ್ತು ಮಾಡಬೇಕು. ನಾವಿವತ್ತು ಯಾಕೆ ರಸ್ತೆ ಅಗಲೀಕರಣಗೊಳಿಸಿದ್ದೇವೆ, ಅನುದಾನ ಬಿಡುಗಡೆ ಮಾಡಿದ್ದೇವೆ, ಇದು ಜನರಿಗೆ ಪ್ರಯೋಜನ ಆಗಬೇಕು, ಒಂದು ಸ್ವಚ್ಛತೆ ಚಂದ ಕಾಣಬೇಕು. ನಾನಿಲ್ಲಿ ನೋಡುವ ಕೆಲವರು ಅಲ್ಲಿ ಅಲ್ಲಿ ಲಾರಿ ರಿಪೇರಿ ಮಾಡೋದು, ಮೀನಿನ ವಾಸನೆ ಟ್ಯಾಂಕರನ್ನು ನಿಲ್ಲಿಸುವುದು, ಅದಕ್ಕೆ ಅದು ಜನ ಸಂಚಾರ ಮಾಡೋದು ಹೇಗೆ? ಇದು ಜನವೇ ಇದನ್ನು, ನಾವು ಅದನ್ನು ಜೋರು ಮಾಡಿ ಫೈನ್ ಹಾಕಿ ಅದನ್ನು ಪೊಲೀಸ್ ಹೇಳಿ ಮಾಡೋದಲ್ಲ, ಸ್ವಯಂ ಜನವೇ ಇದನ್ನು ಅರ್ಥ ಮಾಡಿಕೊಳ್ಬೇಕು. ನಾವು ಎಷ್ಟೇ ದುಡ್ಡು ಹಾಕಿ ಸ್ಮಾರ್ಟ್ ಮಾಡಿದ್ರು ಕೂಡ ಜನರು ಸ್ಮಾರ್ಟ್ ಆಗಬೇಕಲ್ಲ. ಆದರೆ ಕೆಲವರಿಂದಾಗಿ ಎಷ್ಟು ಜನರಿಗೆ ತೊಂದರೆ ಆಗ್ತದೆ ಅಂತೇಳಿ ಆತ್ಮಾವಲೋಕನ ಪ್ರತಿಯೊಬ್ಬರು ಕೂಡ ಮಾಡಬೇಕು ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಯಾರು ಈ ಒಂದು ರಸ್ತೆ ಇದೆ, ನಿಮ್ಮ ಊರ ರಸ್ತೆ ಅನಿಸಿಕೊಂಡು ಇದರ ಸ್ವಚ್ಛತೆ, ಇದರ ಸೌಂದರ್ಯೀಕರಣ ಮತ್ತು ಇದರ ಒಂದು ಜನಸಾಮಾನ್ಯ ಓಡಾಡುವಂಥ ಒಂದು ವಿಶೇಷವಾದ ಒಂದು ಉತ್ತಮವಾದ ಒಂದು ವಾತಾವರಣ ಬಹುಶಃ ಇದು ನಿರ್ಮಾಣ ಜವಾಬ್ದಾರಿ ಪ್ರತಿ ಊರವರಿಗೆ ಕೂಡ ಇದೆ. ನಾನು ಇವತ್ತು ಇಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿದ್ದೇನೆ. ನಾನು ಕೆಲವು ಕಡೆ ನೋಡಿದ್ದೇನೆ, ಇಲ್ಲಿ ಬಸ್ ಸ್ಟ್ಯಾಂಡ್ ಆಗೋದು, ಪಕ್ಕದಲ್ಲಿ ಮೀನು ಮಾರುದು. ಬಸ್ ಸ್ಟ್ಯಾಂಡ್ ಬಂದು ಹೇಗೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ? ಒಂದು ಆ ಜನ ಆಲೋಚನೆ ಮಾಡಬೇಕಲ್ಲ, ಸಾಧ್ಯವಾಗ್ತದಾ ಇದರಲ್ಲಿ? ಇದರಲ್ಲಿ ಯಾರು ಸೊ ಜನ ಸ್ವಯಂಪ್ರೇರಿತವಾಗಿ ಇವತ್ತು ಅರ್ಥ ಮಾಡಿಕೊಳ್ಬೇಕು, ಅವರು ಸಹಕಾರ ಕೊಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸರ್, ಒಂದು ಪ್ರಶ್ನೆ, ಇದು ಬೀಚ್ ಡೆವಲಪ್ಮೆಂಟ್ ಬಗ್ಗೆ ಸರ್. ತುಂಬ ಅಂದರೆ ಗಲೀಜಾಗಿದೆ, ತುಂಬ ಮಂದಿ ಮನವಿ ಇದೆ ಅದನ್ನೊಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ.
ಖಂಡಿತವಾಗಿ ಇವತ್ತು ನಮಗೆ ಬೀಚ್ ಟೂರಿಸಮ್ ಮಾಡೋದು best income for this local. ಅದರಲ್ಲಿ ಒಂದು ಆರ್ಥಿಕ ಬಸ್ ಯಾವುದಲ್ಲಿ ಕೂಡ ಇವತ್ತಿಲ್ಲ. ಆದರೆ ನಮಗೆ Ullal is not a developed area, Ullal is a developing area. ಕಳೆದ ಒಂದು 5, 10, 6, 8 ವರ್ಷಗಳಲ್ಲಿ ಇದು ಬದಲಾವಣೆ ನಾವು ಇವತ್ತು ಕಂಡಿದ್ದೇವೆ. ಇಲ್ಲದೆ ಈ ರಸ್ತೆ ಎಲ್ಲ ಸಣ್ಣ ಸಣ್ಣ ಒಂದು ರಸ್ತೆ ಆಗಿದೆ. ಅದಕ್ಕೆ ನನ್ನ ಮೊದಲ ಆದ್ಯತೆ ಏನಿದೆ, ಈ ಜನಸಾಮಾನ್ಯರು ಯಾರಿಲ್ಲಿ ಸ್ವಾಭಿಮಾನ ಬದುಕ್ತಿದ್ದಾರ ಅವರಿಗೆ ಉತ್ತಮವಾದ ಒಂದು ಸೌಹಾರ್ದದ ವಾತಾವರಣ, ಎರಡು ಉತ್ತಮವಾದ ರಸ್ತೆ, ಶಾಶ್ವತ ಕುಡಿಯುವ ನೀರು, ಒಳಚರಂಡಿಯ ವ್ಯವಸ್ಥೆ, ಕರೆಂಟ್, ಈ ನಾಲ್ಕು ಆದ ನಂತರ ಸಂಪೂರ್ಣವಾಗಿ ನಮ್ಮ ಮನಸ್ಸು ಮತ್ತು ಅಭಿವೃದ್ಧಿ ಕೇಂದ್ರಗಳಿಸುವುದೇ ಅದು ಒಂದು ನಮ್ಮ ಸ್ವಚ್ಛತೆಗೆ ಘನತ್ಯಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೆರಡು ಬೀಚ್ ಮತ್ತು ಈ ಟೂರಿಸಮ್ಗೆ ಸಂಬಂಧಪಟ್ಟ ಹಾಗೆ ನಾವು ಕೇಂದ್ರೀಕರಿಸಿ ಅದಕ್ಕೆ ಬೇಕಾಗುವಂಥ ಅನುದಾನವನ್ನು ಬಿಡುಗಡೆ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಅಭಿವೃದ್ಧಿಪಡಿಸಲಿಕ್ಕೆ ಬೇರೆ ಬೇರೆ ಯೋಜನೆ ಹಾಕಿದ್ದೇವೆ. ನಮ್ದು ಯಾಕೆಂದರೆ ನಮ್ಮ ಕಡಲು ಪಣಂಬೂರು ಮತ್ತು ತಣ್ಣೀರ್ಬಾವಿ ಅಂತ ಕಡಲಲ್ಲ, ಇಲ್ಲಿ ವೇವ್ಸ್ ಬಹಳಷ್ಟು ವಿಪರೀತವಾಗಿದೆ. ಇಲ್ಲಿ ಸಡನ್ನಾಗಿ ಕಡಲು ಕೊರತೆ ಪ್ರತಿ ವರ್ಷ ಕೂಡ ಆಗ್ತದೆ. ಈಗ ಒಂದು ಹಂತಕ್ಕೆ ಅದು ಇವತ್ತು ಕಡಲು ಕೊರತೆ ಕಡಿಮೆ ಆಗಿದೆ. ಇದನ್ನೆಲ್ಲ ಕೇಂದ್ರೀಕರಿಸಿಕೊಂಡು ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾಗುವ ಒಂದು ಯೋಜನೆ ಖಂಡಿತವಾಗಿ ಆಗ್ತೇವೆ. ನಿಮ್ಮೆಲ್ಲ ಸಲಹೆ ಇರಲಿ ಅಂತ ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಮಗೆ ಇವತ್ತು ಪರಮಪೂಜ್ಯ ಕಣಿಯೂರು ಸ್ವಾಮೀಜಿಯವರು ಕೂಡ ರೈಟ್ ಟೈಮಿಗೆ ಬಂದು ಇವತ್ತು ಅವರ ಕೈಯಲ್ಲಿ ಇವತ್ತು ಉದ್ಘಾಟನೆ ಇವತ್ತು ಆಗಿದೆ.
ಏನು ನಮಗೆ ಒಂದು
ಆಗಲಿ ನಿಮ್ಮೆಲ್ಲರ ಆಶೀರ್ವಾದ ಸರ್ವಕ್ಕೆ ಇರಲಿ ಅಂತ ಹೇಳಿಕೊಂಡು ನಾನು ನಮ್ಮ ಮಾತು ನಮಸ್ಕಾರ.
Thank you, thank you sir.
विश्व। बोलो भारत माता की, बोलो भारत माता की, बोलो भारत माता की. ಇದೀಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಆಗ್ತದೆ. ತದನಂತರ ಬಲೂನನ್ನ ಶಾಂತಿಯ ಅವರಲ್ಲಿ ವಿನಂತಿ. ಸಂತೋಷ್ ಅವರು, ಮಾಲಿನಿ ಅವರು, ಮತ್ತಾಡಿ ಅವರು, ಸದಾಶಿವ ಉಳ್ಳಾಲ್ ಅವರು, ನಮ್ಮ ಬಿವರ್ ಅವರು. ಈ ಒಂದು 77ನೇ ವರ್ಷದ ಗಣರಾಜ್ಯೋತ್ಸವದ ಅಂಗವಾಗಿ ನಡೆಯತಕ್ಕಂಥ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಎಲ್ಲ ಅತಿಥಿ ಅಭ್ಯಾಗತರಿಗೆ, ಅದರೊಂದಿಗೆ ನಮ್ಮ ಸಭಾಧ್ಯಕ್ಷರಿಗೆ, ತಾಲೂಕಲ್ಲಿ ಕಳೆದ 5 ವರ್ಷಗಳಿಂದ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ, ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಇದೀಗ ಗೌರವಾನ್ವಿತ ಸಭಾಧ್ಯಕ್ಷರು ಇಬ್ಬರು, ಒಂದು ಗಾಂಧೀಜಿಯವರ ಫೋಟೋ ಮತ್ತು ಅಂಬೇಡ್ಕರ್ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಸಮಾನತೆ, ಭ್ರಾತೃತ್ವ ಇದರ ಸಂಕೇತವಾಗಿ, ಅಭಿವೃದ್ಧಿ, ಸ್ವಾತಂತ್ರ್ಯದ ಸಂಕೇತವಾಗಿ ಈ ಒಂದು ರೂಪಿಸಲ್ಪಟ್ಟಂತಹ ನಮ್ಮ
ಶುಭಾಶಯ ನಾನು ಸರ್ವರಿಗೂ ಕೂಡ ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಎಲ್ಲ ನಮ್ಮ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರೇ, ವಿವಿಧ ಶಾಲೆಯಿಂದ ಬಂದಂತ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಅವರ ಪೋಷಕ ಮತ್ತು ಶಿಕ್ಷಕ ವರ್ಗದವರೇ, ಈ ಒಂದು ಕಾರ್ಯಕ್ರಮದ ಉಪಸ್ಥಿತವಂತ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ ಶಕ್ತಿಯ ಹಿರಿಯ ಗಣ್ಯ ವ್ಯಕ್ತಿಗಳೇ ಹಾಗೂ ಮಾಧ್ಯಮದ ಸನ್ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ. 77ನೇ ಗಣರಾಜ್ಯೋತ್ಸವವನ್ನು ಉಳ್ಳಾಲ ತಾಲೂಕಿನ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಣ್ಣವರಿಂದ ಹಿಡಿದು ದೊಡ್ಡವರ ತನಕ ಕೂಡ ಎಲ್ಲರ ಜೊತೆಯಾಗಿ ಬಹುಶಃ ಇವತ್ತು ಆಚರಿಸ್ತಿದ್ದೇವೆ. ಇದು ಬರೇ ಒಂದು ದಿವಸದ ಕಾರ್ಯಕ್ರಮ ಅಲ್ಲ. ಬಹುಶಃ ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅಂತ ಹೇಳಿದ್ರೆ, ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಬಹುಶಃ ಗಣರಾಜ್ಯೋತ್ಸವದ ಈ ಸಂವಿಧಾನದ ಮಹತ್ವ ಏನಿದೆ, ಅದರ ತತ್ವ ಏನಿದೆ, ಅದರ ಆದರ್ಶ ಏನಿದೆ, ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಮೈಗೂಡಿಸೋ ಜೊತೆಯಲ್ಲಿ ಇದು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ವರ್ಗಾಯಿಸುವಂತ ಒಂದು ಟ್ರಾನ್ಸ್ಫಾರ್ಮೇಶನ್ ಪ್ರೋಗ್ರಾಮ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ತಾವೆಲ್ಲರೂ ಕೂಡ ಇವತ್ತು ಬಹಳ ಬಂದಿದ್ದೀರಿ, ಬಿಸಿಲಲ್ಲಿ ನನಗೆ ಗೊತ್ತಾಗ್ತದೆ. ಅದೊಂದು ಮಾತಂತೂ ಸ್ಪಷ್ಟ. ಯಾವ ತಾವು ಇವತ್ತು ಬಿಸಿಲಲ್ಲಿ ನಿಂತು ಇವತ್ತು ಗಣರಾಜ್ಯೋತ್ಸವ ಉತ್ಸವ ಇರಲಿ, ಸ್ವತಂತ್ರೋತ್ಸವ ಇರಲಿ, ತಾವು ಆಚರಿಸ್ತೀರಾ, ಇದೆಲ್ಲ ಕೂಡ ನಮ್ಮ ವ್ಯಕ್ತಿತ್ವಕ್ಕೆ ದೊಡ್ಡ ಮಟ್ಟದ ಶಕ್ತಿ ಮುಂದಿನಲ್ಲಿ ಖಂಡಿತವಾಗಿ ಕೊಡ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆಂತ ಹೇಳಿದ್ರೆ, ನಿಮ್ಮಾಗೆ ನಾನು ಕೂಡ ವಿದ್ಯಾರ್ಥಿ ಇದ್ದಾಗ ನಾನು ಕೂಡ ಬೆಳಿಗ್ಗೆ 7ರಿಂದ 11, 10, 11 ನೆಹರು ಮೈದಾನದಲ್ಲಿ ಸತತವಾಗಿ 3 ವರ್ಷ ನಾನು ಕೂಡ ನಿಮ್ಮಾಗೆ ಪೆರೇಡ್ನಲ್ಲಿ ಭಾಗವಹಿಸಿ ಯಾವ ಬಿಸಿಲಲ್ಲಿ ಮತ್ತು ಮಳೆಯಲ್ಲಿ ನಿಂತ ಕಾರಣ ಇವತ್ತೊಂದು ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷನಾಗುವಂತ ಒಂದು ಅವಕಾಶ ನನಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಸೊ ಇವತ್ತು ಅಲ್ಲಿ ನಿಂತು ನೀವು ನಮಗೆ ಗೌರವ ಕೊಡ್ತೀರಿ. 20-25 ವರ್ಷಗಳ ನಂತರ ನೀವು ಇಲ್ಲಿ ನಿಂತು ನಿಮಗೆ ಯುವ ಜನಾಂಗ ಒಂದು ಗೌರವ ಕೊಡುವಂತ ಒಂದು ಅವಕಾಶ ಖಂಡಿತವಾಗಿ ಬರ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಈ ಎಲ್ಲ ಕಾರ್ಯಕ್ರಮ ನಾವು ಇವತ್ತು ಆಯೋಜನೆ ನಾವು ಇವತ್ತು ಮಾಡಿದ್ದೇವೆ. ನಾನು ಬಹುಶಃ ಭಾರತ ದೇಶದ ಸಂವಿಧಾನಕ್ಕೆ ವಿಶೇಷದ ಗೌರವ ಇದೆ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಾನು ಹಿಂದೆ ಕೂಡ ನಾನು ಬಹಳ ಸ್ಪಷ್ಟ ಇರಲಿಲ್ಲ, ಅದು ನಾನು ನಿಮಗೆ ಮತ್ತೊಮ್ಮೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಭಾರತ ದೇಶದ ಸಂವಿಧಾನ ಯಾವುದೇ ದೇಶದಲ್ಲಿ ಕೂಡ ನಿಮಗೆ ಸಿಕ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಕನ್ಯಾಕುಮಾರದಿಂದ ಕಾಶ್ಮೀರದವರೆಗೆ ಈ ದೇಶದ ಬಡವರು, ಶ್ರೀಮಂತರು, ನಿರ್ಗತಿಕರು, ಮಹಿಳೆಯರು, ಯುವಕರು, ಮಕ್ಕಳು ಕನ್ಯಾಕುಮಾರದಿಂದ ಕಾಶ್ಮೀರವರೆಗೆ ನಿರ್ಭಯವಾಗಿ ಒಬ್ಬಂಟಿಯಾಗಿ ಓಡಾಡುವ ಧೈರ್ಯ ಬಂದ್ರೆ ಅದು ಬಿ.ಆರ್. ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ಒಂದು ಸಂವಿಧಾನ ಬರೀ ಒಂದು ಪುಸ್ತಕ ಮಾತ್ರ ಅಲ್ಲ, ಅದೊಂದು ಪವಿತ್ರವಾದ ಗ್ರಂಥ ಮಾತ್ರ ಅಲ್ಲ. ಭಾರತ ದೇಶದ ಎಲ್ಲ ಸಮಸ್ಯೆ, ಅವತ್ತಿನ ಕಾಲದಲ್ಲಿ ಒಂದು ಎಲ್ಲ ಸಮಸ್ಯೆಗೆ ಅದೊಂದು ದೊಡ್ಡ ಮಟ್ಟದ ಮೆಡಿಸಿದ ಔಷಧ ಒಂದು ಪುಸ್ತಕ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅವತ್ತಿನ ಒಂದು ಸಾಮಾಜಿಕವಾದ ಸಮತೋಲನ ಬಹುಶಃ ಒಂದು ಭಾರತದ ಭೂಪಟಕ್ಕೆ ಸರಿಯಾಗಿ ಇಲ್ಲದಂತ ಪರಿಸ್ಥಿತಿಯಲ್ಲಿ ಬಹುಶಃ ಬೇರೆ ಬೇರೆ ಜಾತಿ, ಬೇರೆ ಬೇರೆ ವರ್ಗ, ಬೇರೆ ಬೇರೆ ಮತ್ತೆಲ್ಲ ಒಂದು ಕಡೆ ಸೇರಿಸಿಕೊಂಡು ಒಂದು ಚೌಕಟ್ಟಿನಲ್ಲಿ ನಾವು ಭಾರತೀಯರೆಂಬ ಒಂದು ಸ್ಪಷ್ಟವಾದ ನಿಲುವು ಕೊಟ್ಟಿದ್ರೆ ಅದು ಬಿ.ಆರ್. ಅಂಬೇಡ್ಕರ್ ಬರೆದಂತ ಸಂವಿಧಾನ ನಮಗೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ವಿಶ್ವದಲ್ಲೇ ಭಾರತ ದೇಶ ದೊಡ್ಡ ಶಕ್ತಿ ಯಾವುದಂತ ಹೇಳಿದ್ರೆ ಅದು ವೈವಿಧ್ಯತೆಯಲ್ಲಿ ಏಕತೆ ನಮ್ಮ ದೊಡ್ಡ ಇವತ್ತು ಶಕ್ತಿ. ವೈವಿಧ್ಯತೆಯಲ್ಲಿ ಏಕತೆ ಅಂತ ಹೇಳಿದ್ರೆ ಇಲ್ಲಿ ಸಾವಿರಾರು ಭಾಷೆಗಳು, ಸಾವಿರಾರು ವರ್ಗಗಳು. ಬಹುಶಃ ಇವತ್ತು ನೀವು ಭಾರತ ದೇಶದ ಉತ್ತರ ಭಾರತ ನೋಡಿದ್ರೆ ಅವರ ಕಲರೇ ಬೇರೆ, ನಮ್ಮಲ್ಲಿ ಕಲರೇ ಬೇರೆ, ಅವರ ಹೈಟೇ ಬೇರೆ, ನಮ್ಮ ಹೈಟೇ ಬೇರೆ. ಆದ್ರೆ ಇವತ್ತು ಬೇರೆ ಬೇರೆ ಭಾಷೆ, ಬೇರೆ ಬೇರೆ ವರ್ಗ, ಬೇರೆ ಬೇರೆ ಆಕೈದು ಕೂಡ ನಾವೆಲ್ಲರೂ ಕೂಡ ಭಾರತೀಯರಂತ ಹೆಮ್ಮೆಯಿಂದ ಹೋಗುವಂತ ಅವಕಾಶ ಇದ್ರೆ ಅದು ಸಂವಿಧಾನ ಕೊಟ್ಟಂತ ಒಂದು ದೊಡ್ಡ ಮಟ್ಟದ ಕೊಡುಗೆ. ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರ ಇವತ್ತು ಜವಾಬ್ದಾರಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ದೀರ್ಘವಾಗಿ ನಾನು ಇವತ್ತು ನಿಮಗೆ ಮಾತಾಡದೆ, ಇದನ್ನು ಸಂಘಟಿಸಿದ ನಮ್ಮ ಟೀಚರ್ಸ್ ಅಸೋಸಿಯೇಷನ್ ಅವರಿಗೂ, ಅದೇ ರೀತಿ ದೈಹಿಕ ಶಿಕ್ಷಣ ಸಂಘದವರಿಗೂ, ಸಹಕಾರ ಎಲ್ಲ ನಮ್ಮ ಇಲಾಖೆ ಅಧಿಕಾರಿಗಳಿಗೂ, ನಾನೆಲ್ಲ ನಮ್ಮ ಊರ ಜನತೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಮತ್ತು ವಿವಿಧ ಶಾಲೆಯ ಅಧ್ಯಕ್ಷ ಸದಸ್ಯರು ಕೂಡ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿ, ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಮುಂದೆ ಹೋಗುವ, ನಾವು ಜೊತೆ ಜೊತೆ ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾರೋ ಅವರ ಕೈ ಹಿಡಿದು ಮುಂದೆ ತೆಕ್ಕೊಂಡ ಜವಾಬ್ದಾರಿ ನಾವಿವತ್ತು ಹಮ್ಮಿಕೊಳ್ಳುವಂತ ನಾನು ಇವತ್ತು ಹೇಳಿಕೊಳ್ತಾ, ಉಳ್ಳಾಲ ಇವತ್ತು ಅಭಿವೃದ್ಧಿ ಪಥದಂತ ಇವತ್ತು ಚಲಿಸ್ತಾ ಇದೆ. ಈಗಾಗಲೇ ರಸ್ತೆ, ಬಹುಶಃ ಈ ರಸ್ತೆಗೆ ಸಂಬಂಧಪಟ್ಟಂತೆ ಅನುದಾನಗಳು, ಬಹುಶಃ ಕೋಟೆಪುರದಿಂದ ಉಳ್ಳಾಲಕ್ಕೆ ಸಂಬಂಧ, ನಮ್ಮ ಬೋಲಾರಕ್ಕೆ ಸಂಬಂಧಪಟ್ಟಂತ ಸೇತುವೆ, ಇಡೀ ನಗರವನ್ನು ಇವತ್ತು ಅಂಡರ್ಗ್ರೌಂಡ್ ಕೇಬಲ್ ಮಾಡಲಿಕ್ಕೆ ಸುಮಾರು 186 ಕೋಟಿ ರೂಪಾಯಿ ಇವತ್ತು ಅನುದಾನ ಬಿಡುಗಡೆ ಮಾಡಿದೆ. ಮತ್ತು 250 ಕೋಟಿ ರೂಪಾಯಿ ಶಾಶ್ವತದ ಕುಡಿಯುವ ನೀರಿನ ಯೋಜನೆ ಎಲ್ಲವೂ ಕೂಡ ಇವತ್ತು ಅಭಿವೃದ್ಧಿಗೆ ಪದ್ಧತಿ ಬರುವಾಗ, ಒಂದು ಊರು ಅಭಿವೃದ್ಧಿ ಸಂಪೂರ್ಣ ಆಗಬೇಕಾದ್ರೆ ಅದು ಬಹುಶಃ ಬರೀ ಅನುದಾನ ಮತ್ತು ಡೆವಲಪ್ಮೆಂಟ್ ಮಾತ್ರ ಅಲ್ಲ, ಈ ಊರಿನ ಪ್ರತಿಯೊಬ್ಬರು ಮನೆಯವರು ಕೂಡ, ವಿದ್ಯಾರ್ಥಿ ಎಲ್ಲರೂ ಕೂಡ ಇಂಪ್ರೂವ್ಮೆಂಟ್ ಆಗಬೇಕು. ದೊಡ್ಡ ಅನುದಾನ ಹಾಕಿದ ತಕ್ಷಣ ಊರು ಸ್ಮಾರ್ಟ್ ಆಗುದಿಲ್ಲ, ಜನ ಸ್ಮಾರ್ಟ್ ಆದಾಗ ಮಾತ್ರ ಆಗುವಂಥದ್ದು. ಆದ ಕಾರಣ ಅವರವರ ಜವಾಬ್ದಾರಿಗೆ ಅನುಗುಣವಾಗಿ ಪೂರಕವಾದ ಮಾತು ಕೆಲಸ ಮುಖಾಂತರ ಇವತ್ತು ತಮ್ಮದ ಕೊಡುಗೆ ಕೊಡಿ ಅಂತ ಕೇಳಿಕೊಂಡು, ಮತ್ತೊಮ್ಮೆ ನಿಮಗೆ ನಾನು 77ನೇ ವರ್ಷದ ಗಣರಾಜ್ಯೋತ್ಸವ ಶುಭಾಶಯ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಹೌದು, ಹೌದು. ಎಲ್ಲರೂ ಅಭಿವೃದ್ಧಿಯ ಹರಿಕಾರರು. ಇಡೀ ಇವತ್ತು ಉಳ್ಳಾಲ ತಾಲೂಕು ನಮ್ಮನ್ನ ಮುಖ ಮಾಡಿ ತೋರಿಸುವ ಹಾಗೆ ಇದೆ. ಇಲ್ಲಿ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸುವ. ಅದರೊಟ್ಟಿಗೆ ಸಿಎಂನ ಸ್ಪೆಷಲ್ ಆಫೀಸರ್ ಆಗಿರುವಂತಹ ಶ್ರೀಯುತ ಪ್ರಭಾಕರ್ ಸರ್ ಅವರು ಬಹಳ ಪ್ರೀತಿ ಇಟ್ಟು ಇವತ್ತಿನ ಉಳ್ಳಾಲದಲ್ಲಿ ವೈಭವಪೂರ್ಣವಾಗಿ ನಡೆಯತಕ್ಕಂಥ 77ನೇ ಗಣರಾಜ್ಯೋತ್ಸವಕ್ಕೆ ಆಗಮಿಸಿದ್ದಾರೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಪ್ರಭಾಕರ್ ಸರ್ ಅವರನ್ನ ಆತ್ಮೀಯವಾಗಿ ಪ್ರೀತಿಯಿಂದ ಉಳ್ಳಾಲ ಜನತೆಯ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಸಾವಧಾನ್. ಇದೀಗ ರೈತ ಗೀತೆಗೆ ಕಿವಿಗೊಡು. ಉಳ್ಳಾಲ ತಾಲೂಕಿನಲ್ಲಿ ವರ್ಷ ರಾಷ್ಟ್ರ ಮಟ್ಟಕ್ಕೆ
ಉಳ್ಳಾಲ ಕ್ಷೇತ್ರದ ಜನತೆಗೆ 77ನೇ ಅಂತ ಶ್ರೀಯುತ UT Khader ಅವರಿದ್ದಾರೆ. ವೇದಿಕೆ ಮೇಲಿನ ಎಲ್ಲ ಗಣ್ಯರೇ ಮತ್ತು ಇಲ್ಲಿ ಸೇರಿರುವಂತಹ ಎಲ್ಲ ಉಳ್ಳಾಲ ಕ್ಷೇತ್ರದ ಜನತೆ ಮತ್ತು ಕಂಡ್ರು ಹಾಗೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ.
ಎಲ್ಲರೂ ಕೂಡ ಇದೆಲ್ಲದಕ್ಕೂ ಕೂಡ
ಇದ್ರ ಜೊತೆಗೆ ನೀವು ಇವತ್ತು ವೇದಿಕೆ ಹಂಚಿಕೊಳ್ಳುವಂತಹ ಸುವರ್ಣ ಅವಕಾಶವನ್ನ ನೀವೆಲ್ಲರೂ ಕೂಡ ಮಾಡಿಕೊಟ್ಟಿದ್ದೀರಿ. ಖಾದರ್ ಸರ್ ಅವರು ಈಗಾಗಲೇ ಮಾತಾಡ್ತಾ ಹೇಳಿದ್ರು, ಗಣರಾಜ್ಯೋತ್ಸವ ದಿನಾಚರಣೆಯ ವಿಶೇಷಗಳನ್ನ ಅವರು ನೀವೆಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಗಣರಾಜ್ಯೋತ್ಸವ ದಿನಾಚರಣೆ ಅಂತಂದ್ರೆ ಅದು ಕೇವಲ ಒಂದು ಧ್ವಜಾರೋಹಣ ಮಾಡಿ ಮರೆತು ಹೋಗುವಂಥದ್ದಲ್ಲ. ಯಾಕೆ ಅಂತಂದ್ರೆ
ಇದ್ದಾರೆ, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಬೇಕು, ಒಲಿಂಪಿಕ್ಸ್ಗೆ ಹೋಗಬೇಕು. ಅಧ್ಯಕ್ಷರು ಇಂತಹ ಹೆಮ್ಮೆಯ ಕ್ರೀಡಾಪಟುಗಳನ್ನ ಗೌರವಿಸ್ತಾ ಇದ್ದಾರೆ.
ಹಾಗೆ ಜಾಯ್ಲ್ಯಾಂಡ್ ಪ್ರೌಢಶಾಲೆ ಕೊಲ್ಯ, ಇಲ್ಲಿಯ ಸೀತಾ ಹೆಸರನ್ನ ತಂದುಕೊಟ್ಟಂತಹ ಸೀತಲ್ ಅವರಿಗೆ ಜೋರಾದ ಚಪ್ಪಾಳೆ ತಟ್ಟನ್ನ. ಅವರಿಗೆ ಕೂಡ ಮಾನ್ಯ ಸಭಾಧ್ಯಕ್ಷರು ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದಾರೆ. ಸರ್, ಒಟ್ಟಿಗೆ ಒಂದು ಕುಳಿತು ಒಂದು ಫೋಟೋ ಸರ್. ಒಂದು ಹಿಂದ್ಗಡೆ ಇದ್ದಾರೆ ಮಕ್ಕಳು, ಒಂದು photo sir, group photo sir ಒಮ್ಮೆ. ಸ್ಥಾನ ಪಡೆದಂತಹ ಇಬ್ಬರು ಕೋರಿಯರಿಗೆ ಗೌರವದ ಅಭಿಮಾನ.